ಎಲ್ಲೋ ಅಪ್ಪ ಅಲ್ಲೇ ಉಳ್ಕೊಬಿಟ್ಟದೆ ಕಣವ, ಹೋಗ್ಬಿಟ್ಟು ಕರ್ಕಬ ಅಂತ ಕಳಿಸಿದ್ರೆ ಅಲ್ಲೇ ಉಳ್ಕೊಳಕ್ಕೆ ಹೇಳಿದ್ರ.
ಯಾರನ್ನ ಹೇಳೋದು ಅವ್ರಿಗೆ? ಹೇಳಕ್ಕತ್ತದ ಅವ್ರಿಗೆ? ಹೇಳಿನಿ ಹೋಗ್ಬಿಟ್ಟು ಕರೆದು ಬತ್ತೇರು ಅಂತ.
ಏನಂದವ?
ಏನಂದಾನೆ, ಹೋಗ್ಬಿಟ್ಟು ಕರೀರಿ ನೋಡದ ಏನಂದಳು ಒಂದು ಮಾತಾ ಅಂತಂದೆ. ಇನ್ನೇನು ಮಾಡಂಗಿದ್ದ ಅದು? ಬಂದ್ರು ಬರ್ಲಿ ಬರ್ದರಿ ಇಲ್ಲಿ ಎದೋಗ ಮತ್ತೆ ಬಿದ್ದೋಗ್ಲಿ ಅಂತ ಹೇಳಿ ಕಳ್ಸೀನಿ. ಇನ್ನೇ ನಾವಿನ್ನೇನು ಮಾಡಂಗಿದ್ದದು?
ನೀನು ಹೋಗ್ಬಿಡ್ಬೇಕಾಯ್ತು ಕಣವ.
ಹ್ಞೂ ಹೋಯ್ತೀನಿ ಬಾ, ನಾನು ಹೋಗ್ಬೇಡ್ದ? ಹ್ಞೂ ನೀನು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೋಗ್ಲಿ ಅವಳು ಹೋಲಿ, ನಾನು ಇನ್ಗುಟ್ಟು ಹೋಯ್ತೀನಿ ಕರೆಯಕ್ಕೆ. ಸರಿಯಾಗಿ ಹೇಳ್ತೀನಿ, ನೀನು ಹೋಗ್ಬಿಡ್ಬೇಕಾಗಿತ್ತು ಕಣವ ಅಂತ. ಎರಡು ಕಾಲು ಕೆರ್ಕೊಂಡು ನಿಂತೀನಿ, ಈಗ ಓಡ್ತೀನಿ, ನೀ ಹೇಳ್ದಲ್ಲ ಓಡ್ತೀನಿ ಈಗ.
ಏ ವಾ, ಸುಮ್ಮನೆ ಕುತ್ಕೊಂಡು ನೀನು ಜಾಸ್ತಿ ಮಾತಾಡ್ಬೇಡ ನೀನು. ಏನಂಗೆ ಮಾತಾಡಿಯವ ನೀನು? ಏ, ನೀನು ಸರಿ ಕದ್ಬಿಡು, ಮಾತು ಕಲ್ತಿರೋಳು. ಏನಂಗೆ ಮಾತಾಡಿಯ ಕಣೆ? ಆಯಿತು ಸುಮ್ಮನಿರವ.
ಹೋಗೋದಲ್ಲ ನಿಮ್ಮ ಅಪ್ಪ ಬಂದ್ರೆ ಬರ್ತಾಳೆ, ಬರ್ದಿರ್ತಾಳೆ ಹೋಲ. ನೀನು ಕರ್ದಿದ್ದಿ, ನಿನ್ನ ಮಾತ್ಕು ಬಂದಿಲ್ಲ. ಅಬ್ಬ ಏನು ಕಳ್ಸಿವಿ, ಬಂದಳೋ ಇಲ್ವೋ ಅದು ಗೊತ್ತಿಲ್ಲ. ಬಂದ್ರೆ ಬರ್ತಾಳೆ, ಬರ್ದಿರ್ತಾಳೆ ಹೋಗು. ಹಾಕಿಲ್ಲ ಕಣ ನಮಗೆ ಇವ್ರು ಕುಟಲ್ಲ ವಾರ್ದಾಡಕ್ಕೆ. ತಪ್ಪು ಮಾಡಕ್ಕೆ ನೀನು ನಾವು ದಮ್ಮ ದತ್ತ ಎಂಬ ಕಾಲ್ ಕಟ್ಕೊ ಬರವಳ. ಸರಿಯಾಗಿ ಹೇಳ್ತೇಕಲ್ಲ, ಮನೆ ಜನ ಎಲ್ಲ ಹೋಯ್ತೀವಿ ಬಂದ್ಬಿಡು. ಅಯ್ಯ ಅದೇನೋ ಅಂತಿದ್ರು ಅಂತಂಗೆ ಆಯಿತು ಕತೆ. ಇವರು ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಇವ್ನು ಇದು ಮಾಡೋದು ಒಳ್ಳೆ ದಡ್ ದಡ್ಗಾರ್ತೀಯಲ್ಲ ನೀನು. ಎಳೆಗೆ ಬೇರೆ ಹೋಗ್ಬೇಕಂತೆ, ಅದಕ್ಕೆ ಅವಳು ಟಿಕೆಟ್ ತಕೋದಕ್ಕಂತ ಹೋಗ್ಲ. ಬತ್ತಾಳು ಸುಮ್ಕಿರು. ಏನಂತ ಈಗ ಏನಂತವಳು, ಅವಳಿಂದ ಏನಾಗಿತ್ತು ಇಟ್ಟು ಮಾಡ್ಕೊಡ್ತಲ್ಲ ನಾನು.
ಗಮ್ನಂಗೆ ಮಾಡ್ತೀಯ ಇಟ್ಟ ರಾತ್ರಿ ಎಲ್ಲ ಗಂಟ ಕುಂತಿತ್ತಲ್ಲವ, ಅದೇನು ಇಟ್ಟು ಅಂತ ಮಾಡಿದ್ವ ಕಣಪ್ಪ.
ಅದಾಕ್ಬಿಟ್ಟು ನೀವೇ ಏನಾಗಿತ್ತು ಇಟ್ಟು ನಿಮ್ಮ ಅಪ್ಪ ಉಣ್ಣಿಲ್ವಾ? ನಾನು ಉಣ್ಣಿಲ್ವ ಇಟ್ಟ? ಅದೇ ಇಟ್ಟ ನಾನು ಉಂಡಿದ್ದು ಏನಾಗಿತ್ತು? ಸಣ್ಣ ಸಣ್ಣ ಗಂಟು ಬಿದ್ದಿತ್ತಪ್ಪ, ಎತ್ತಾಕ್ಬಿಟ್ಟು ಉಣ್ಕೊಳ್ಳೋದು. ನನಗೆ ಅಪರ ದಿವಸ ಅಂತ ಮಾಡ್ಕೊದಂಗಾಗದ ಅಡುಗೆ ಪಡ್ಗೆ ಸುಮ್ಮನೆ ಮಾಡ್ಕೊಟ್ಟಿದ್ದ ತಿನ್ನೋದ್ ಕಲಿ. ಒಳ್ಳೆ ದಿಮಾಕ ಆಡ್ಬಿಡ ದಿಮಾಕ ನೀನು, ನಿನ್ನ ದಿಮಾಕ್ ಬೆಂಕಿ ಕಾದ್ರ ನನ್ಗನಾಗಿತ್ತು ಇಟ್ಟು ಸಾರು ಎಲ್ಲ ಚೆನ್ನಾಗದೆ ಅನ್ಬಿಟ್ಟೆ ಉಂಡದೆ ನಿಮ್ಮಪ್ಪ. ಹಿಂಗಂತೀಯಲ್ಲ ನೀನು, ಸರಿಯಾ?
ಗಂಟಾಕದೆ ಅಂತ ನಾನು ಕುಟಿ ನಿಮ್ಮ ಅಪ್ಪ ನಿನ್ನ ಕುಟಿ ಹೇಳಕ್ಕೆಲ್ಲ ಧೈರ್ಯ ಸಾಲಿಲ್ಲ, ಅದಕ್ಕೆ ಹೇಳಿಲ್ಲ. ಎಲ್ಲಿ ಉಗ್ಗಿಗ್ದಳು ಅಂತ ಎಲ್ಲ ಹೇಳಿಲ್ಲ ಕಣವ.
ಈಗ ಏನು ಮಾಡೋಣ ನಾನು ಅದಕ್ಕೆ? ಸುಕ್ಕುತ್ಕೋ ಈಗ, ಸುಮ್ಮ ತಲೆ ತಿನ್ಬೇಡ ನೀನು. ಅದೇ ಯಾರು ಕರ್ಕೊ ಬಂದು ಇರ್ಸ್ಕೊಂಡು ಮಾಸ್ಕ ಉಂಡ್ರಪ್ಪ, ನಮಗೆ ಬರಂಗೆ ನಾನು ಮಾಡ್ತೀನಿ. ಇವತ್ತಿನ ನೀವೇ ಮಾಡ್ಕೊಂಡು ಉಣ್ಬೇಕು ಬಿಡು. ಬಂದರೆ ಅವ್ರ ಮಾಸ್ಕ ಉಣ್ಣಿ ಇಲ್ವಾ ಯಾರಂತ ಮಾಡಕ್ಕೆ ಆಯ್ಕಿಲ್ಲ ನನಗೆ. ಅಲ್ಲಿ ಹೊಲ್ದಾಗ ಹೋಗ್ಬೇಕು, ಹೋಗಲ್ಲ ಸಿಯ ನಿಗೋಣೆ ನೋಡ್ರಲ್ಲ ಅಂದ್ರೆ ಅದು ಆಯ್ಕಿಲ್ಲ. ನೋಡೋಗಿತ್ತು ಆಟದ ಕುಲ ಆಗಿದದ. ಆ ಹೋಗೋರು ನಾವು ಮನೆ ಜನ ಹೋಗಿ ನೋಡಲಿಲ್ಲ ಅಂದರೆ ನಾಯಿ ನರಿಗಳೆಲ್ಲ ನುಗ್ತವೆ. ಹೋಗು ಹೋಗು, ಅಲ್ಲಿ ಕಾಯಿ ಕಸಿ ಎಲ್ಲ ಬಿದ್ದಂಗೆ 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 ಎತ್ಕೊತ ಕೂತವ್ರೆ.
ಹ್ಞೂ ಮಾಡ್ಕೊ ಉಣ್ತೀವಿ ನಾವೇ, ನೀನು ಯಾಕಿರೋದು ಹೆಂಗ್ಸು?
ಇವನಿ ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ತೀಟ್ ಬರ್ತದೆ ಬರೋದಂಗೆ ಮಾಡ್ಕೊಡಕ್ಕೆ. ಯಾಕೆ ನಿನ್ಗೆ ಎತ್ತಿ ಕಟ್ಟಿಲ್ವಾ? ಹೋಗಿ ಮಾಸ್ಕ ಉಣ್ಣೋಗು. ನಿನ್ನ ಎತ್ತಿಗೆ ಆದರ್ಸ್ಕೊಂಡು ಅದೇ ಸಾದ್ರ ಕೊಡ್ತೀಯಲ್ಲ ಸಾದ್ರುವ ತಲೆ ಮೇಲೆ ಕತ್ ಕೂತವಳೆ, ಇನ್ನೆಲ್ಲಿ ಹಿಡಿಯೋದು ಇಲ್ದಳ. ಅದಕ್ಕೆ ಕಣ ನನ್ನ ಮಗನೇ ನಾನು ಹೇಳ್ಕೊಡ್ತಿದ್ದಿದ್ದು, ಕಂಟ್ರೋಲ್ ಇಸ್ಕೋ ಕಂಟ್ರೋಲ್ ಇಸ್ಕೋ, ತಲೆ ಮೇಲೆ ಕತ್ತು ಚೌತಾಳೆ ಅಂತ ನಾನು ಹೇಳಿದ್ದ ಹೇಳ್ತಿಲ್ವೋ ನೋಡೀಗ ನೋಡಿ ಈಗ ನೋಡ್ಕಪ್ಪ ಗೊತ್ತಾಯ್ತದ. ಇರು ಬತ್ತಾಳೆ ಕಂಡಿದ್ದಿ, ಅವಳು ಬರೋದು ನನಗೆ ಗೊತ್ತಿಲ್ವಾ? ಅವಳು ಯಾವುದೇ ಕಾರಣಕ್ಕೂ ಬರಕಿಲ್ಲಕಲ್ಲ ನೋಡ್ಕಲ್ಲ. ಹೋಯ್ತೀನಿ ನಾನು ಸೊಸೆ ನಾನು ಕರ್ಕೊ ಬರ್ತೀನಿ ಅನ್ಕೊಂಡು ಹೋಗ ನಿಮ್ಮ ಅಪ್ಪ ದೊಡ್ಡ ಮನ್ಸು ನಂಗೆ. ಅವನಿಗೂ ಮಕ್ಕೊಡ್ದು ಕಳಿಸ್ದಂಗೆ ಅವಳು ಮಾನಿಲ್ಲ ಅಂದ್ರೆ ಕೇಳ ನೀನು. ನಾನು ಏನಂದೆ ಏನು ಬೇಕಾ ನೀನು.
ಆ ಬಂದ್ರು ಬರಲಿ ಬರ್ದಾರ ಹೋಗವ. ಅವಳು ಬರ್ದ್ರೆ ನನಗೇನವ, ನನಗೇನು ಅಡುಗೆ ಮಾಡಿಕ್ಕು ಅಷ್ಟೇ ನನಗೆ.
ನೀನು ಒಳ್ಳೆ ಏನು ಒಳ್ಳೆ ಕೈಯ ಕೈಯ ಅನ್ಕೊಂಡು ಸೊಸೆ ಬಳಸ್ತೀವಿ, ಸೊಸೆ ಯಾಕತ್ತು ಹೋಗು ನೀನು. ಇಷ್ಟು ದಿವಸ ಆಗದೆ ನನ್ನ ಮಗನಿಗೆ ಇರ್ತಿಲ್ವಲ್ಲ ಅನ್ನೋದು ಜ್ಞಾನ ಇದೆ ನಿನಗೆ? ಬೆನ್ನಿದ್ ನೀರು ಯಾರು ನಾನು ನನ್ನ ಮಗನಿಗೆ ಅನ್ನೋದು ಏನಾದ್ರು ನಿಗವಾಡಿ ಇದ್ದದವ ನಿನಗೆ? ಬೇರೆಯಾಗಿರೋ ಇಷ್ಟಕ್ಕೆ ಎಷ್ಟು ಸರಿ ಸರ್ ಸಂಸಾರ ಸರ್ ಮಾಡಾರೋ ಒಳ್ಳೆ ಹೆಂಗಾಡ್ತೀಯ ಅಂತ ನೀನು. ನಿನಗೆ ಇಷ್ಟ ಇಲ್ವಲ್ಲ ನಾನು ಎಡ್ತಿಕಂಡ್ರೆ.
ಏನ ಏನು ಬೊಗಳ್ತಾ ಇದೀಯ ನನ್ನ ಆಟಗಳ ಮಗನೇ? ಏನು ಬೊಗಳ್ತಾ ಇದೀಯ? ನನಗೆ ನನಗಿಷ್ಟ ಇಲ್ವಾ ನಿಮ್ಮ ಸಂಸಾರ ಹಾಳಲ್ಲಿ ಅಂದ್ಬಿಟ್ಟು ನಾನು ಕಾಯ್ತಾ ಕುಂತೀನಿ. ಉಂಕಲ್ಲ ಆ ನಡಿಪದ್ದೇವ್ರು ಅತ್ತೆ ಕಟ್ಕತ್ತೇವ್ನಿ ನಿಮ್ಮ ಸಂಸಾರ ಆಳ್ಬಿದೋಲಿ ಅಂತ. ಹೋಗೋ ನನ್ನ ಮಗನೇ, ಹೋಗು ಹೋಗು, ಅನ್ಯಾಯವಾಗಿ ಮಾತಾಡಬೇಡ. ಬರ್ಬಾರ್ ಬಂದ್ಬಿಟ್ಟದು ಬಾಯಿಗೆ, ನಿನ್ನ ಬಾಯಿಗೆ. ಬಣ್ಣನ ಮಗನೇ, ಬಣ್ಣನ ಮಗನೇ, ನೀನು ಕಲ ನೀನು ಎರ್ತಿ ಬಾಳ್ಸಕ್ಕೆ ತಾಕತ್ತಿಲ್ಲ ನನ್ನ ಮಗನೇ, ಹಿಡ್ದಿಟ್ಕೊಳಕ್ ತಾಕತ್ತಿಲ್ದನಿಯ ಇರ್ತಿ ಬಿಟ್ಕೊಂಡು ಕೂತಿರೋ ನೀನು. ನೀನೆಲ್ಲ ನನಗೆಳಿಗೆ ನೀನು, ನೀನೇ ನನಗೆಳಿಗೆ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕಂದಾರು ಅಲ್ಲ, ಅವ್ರು ಬಂದ್ರಷ್ಟು ಬಿಟ್ರಷ್ಟು ನನಗೆಲ್ಲ ಹೇಳ್ತಾ ಇದೀನಿ ನೀನು. ಮಾಡ್ಕೊಂಡು ತಿಂದ್ರಲ್ಲ ನೀವು, ನನಗೆ ಅಂತ ನಾನು ಮಾಡೋಕ್ಕೂ ಇಲ್ಲ. ಅಷ್ಟು ಚಂದಗನಾಗದೆ ಇಟ್ಟು ಗಂಟಾಗಿತ್ತಂತೆ, ಗಂಟು. ಓಹೋ ಗಂಟಾಗಿತ್ತಾ? ಆಯ್ತು ಮಾಡ್ಕೊ ಉಣ್ಣೋಗಿ, ನಮಗೇನು ಅಚ್ಚುಕಟ್ಟಾಗಿ ನಿಮ್ಗೆ ಯಾಕೆ ಬೇಕು? ನನಗೆ ನಳಪಾಕ ಇಳ್ಸಕ್ಕೆ ಬರೋಕಿಲ್ಲ, ನೀವು ನಳಪಾಕ ಇಳಿಸ್ಕೊಂಡು ಉಣ್ಣೋಗಿ. ನಾನು ಕಾರ್ಗೇರಿ ಬಡಿ ನೀವು ಮಾಡೋ ಗಿಡೋ ತಂದ್ಲ ನಿಮ್ಗೆ ಬಾರ್ಲ ಸೇವೆ ಮಾಡ್ತೀನಿ. ಅಲ್ಲ ಮುಂಡದೆ ಅಷ್ಟು ಚೆನ್ನಾಗದೆ. ಓಹೋ ಇವಳು ಏನು ಎರ್ತಿ ಹೊಸಿ ಚೆನ್ನಾಗಿ ಮಾಡ್ತಿದ್ದಿಲ್ಲ, ಏನು ಇಳಿಸ್ತಿದ್ಲು ಮೇಲಿಂದವ ಹೊಂಟು ಹೋಗಿದ್ದಾಳಂತ ನಾನು ಕರೆಯಕ್ಕೆ ಹೋಗ್ಬೇಕಂತೆ. ಕರೆಯಕ್ಕೆ ಹೋಯ್ತೀನಿ, ಹೋಗಿದ್ದಿಲ್ವಾ? ಹೋಗಿದ್ದಿಲ್ವಾ? ಯಾಕೆ ನೀನು ಹೋಗಿದ್ದಿಲ್ವಾ? ನೀನು ಕುಟ್ ಬರೋದು ಬೇಡ ಅಂದಿದ್ದಾಳ. ಈಗ ನಿಮ್ಮ ಮಾವ ನಿಮ್ಮ ಅಪ್ಪನ ಕಳ್ಸಿಲ್ವಾ? ಅಯ್ಯೋ ಮಾವೇ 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 ಅನ್ಕೊಂಡು ಅತ್ತೆ ಅಳಿ ಮಾವನು ಸೊಸವೆ ಆಡಬಾರ್ದು ಆಟ ಆಡ್ತಿದ್ರು. ಈಗ ಬರ್ರಿ ಹೇಳೋರು ಮಾವನ ಜೊತೆ.
ಏನು ಆಡ್ಬಾರ್ದು ಆಟ ಅವೆಲ್ಲ ಮಾತಾಡ್ಬೇಕನವ ನೀನು. ಅದು ಅಳತೆ ಪ್ರಮಾಣದಲ್ಲಿ ಮಾತಾಡು ನೀನು. ನೀನು ಸರಿ ಎಲ್ಲ ಮಾತು ಕಲ್ತಿರೋಳು. ಓ ಸರಿ ಕಣವ.
ಮುಚ್ಕೊಂಡು ಕುತ್ಕರ, ಮುಚ್ಕೊಂಡು ಕುತ್ಕರ, ಜಾಸ್ತಿ ಮಾತಾಡಬೇಡ. ನಾನು ಅವಳನ್ನ ಇಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಿದೆ ಸರಿಯಾ? ತಲೆ ಮೇಲೆ ಕತ್ತಿಸ್ಕೊಂಡಿರೋ ನನ್ನ ಮಕ್ಕಳು ನೀವು ಅನ್ಬೋಸಿ. ನನ್ನೇ ಕೇಳಿಯ ನೀನು?
ಉಫ್ ಸುಸ್ತಾದಂಗಾಯ್ತು ತಗೆ. ಓಲೆ ಹೋಗಿಲಿ ಒಂಚೂರು ಟೀ ಮಡಿಕ ಬಾ.
ಕೊಡ್ತೀನಿ ಟೀಯ, ಯಾವ ಟೀ ಇಲ್ಲ ಏನು ಇಲ್ಲ ಬಾ, ಹಾಲಿಲ್ಲ ಕತೆ.
ಯಾಕ್ಲೆ ಹಾಲಿಲ್ವ ಮನೇಲಿ? ಏನಾಯ್ತು?
ಆ ಕುಡ್ಕೊಂಡೆ ಕಣಪ್ಪ, ಕಾಯಿಸ್ಕೊಂಡು ಎಲ್ಲ ಗೊಳಕ ಗೊಳಕ ಗೊಳಕನೆ ಕುಡ್ಕೊಬಿಟ್ಟೆ. ಇದಕ್ಲೆ ಪದೇ ಪದೇ ಕಾರಲ್ಲಿ ಎಲ್ಲ ಅವಳು.
ಯಾರ್ಲೇ?
ಯಾರು? ಯಾಕೆ ಹೋಗಿದೆ, ಯಾಕೆ ಹೋಗಿದೆ ಮರೆ ನೀನು? ನಿನ್ ಶ್ವಾಸ ಇಲ್ಲ ಅಂದೆ.
ಓ ಅವಳ ಬರೋಕಿಲ್ಲ ಅಂದ್ಲಕಂತ ಹೋಗು. ಬರೋಕಿಲ್ಲ ಕಣ್ಮವ ನಾನು. ನನ್ನ ಈ ಪಾಟಿ ಹೊಟ್ಟೆ ಉರ್ಸ್ತಾ ನಾನು ನಿನ್ನ ಬರೋಕ್ಕೂ ಇಲ್ಲ, ನಾನು ಅವನಿಗೂ ನನಗೂ ಸಂಬಂಧನೇ ಇಲ್ಲ ಅಂತ ಕುಂತವಳೆ. ಏನು ಹೇಳೋದು? ಅಲ್ಲ ಬಡ್ಡಿಗೆ ಬಂದಿರೋ ದೂರಾಂಕರ ನೋಡು. ಏನಂದ್ಲಪ್ಪ? ಓ ಬರೋಕಿಲ್ಲ ಅಂದ್ಲಕಲ್ಲ. ನಾನು ಆದಷ್ಟು ಹೇಳ್ದೆ ನಡೆಯುವ ಆಯ್ತು ಇದೊಂದು ಸತಿಗೆ, ಇನ್ನು ಇನ್ನೊಂದು ಸತಿ ಹಿಂಗೆ ಆಗ್ದಂಗೆ ನಾನು ನೋಡ್ಕೊತೀನಿ ಅಂತ ಅಂದೆ. ಅವಳು ಹಿಡ್ಕೊಂಡು ಕೂತವಳೆ. ಈ ವಯಸ್ಸಲ್ಲಿ ಫೋನಲ್ಲಿ ಮಾತಾಡ್ಬೇಕಾಗಿತ್ತಾ ಹಂಗೆ ಹಿಂಗೆ ಅನ್ಕೊಂಡು ತಲಾಟೆ ತಗೊಂಡು ನಾವು ಏನು ಮಾತಾಡಂಗಿಲ್ಲ. ಅದು ಬಡ್ಡಿನೇ ನೀನು ಮಾಡಿರೋ ತಪ್ಪಿಗೆ ನಾವು ಮಾತಾಡಂಗಿದ್ದದಪ್ಪ. ದರ್ದ್ರ ಬಡ್ಡಿನೇ ನೀನು ಮಾಡಿರೋ ತಪ್ಪಿಗೆ ಇವತ್ತು ನಾವು ತಲೆ ತೆಗಿಸ್ಬೇಕು.
ಅಯ್ಯೋಯ್ಯೋ ಏನಪ್ಪ ಗರ್ಭರಿ ತಪ್ಪು. ನಿನ್ ಶ್ವಾಸೆ ಸಿಟಿ ಸೇರ್ಕೊಂಡು ಮಗಳ ಮನೆ ಮಗನ ಮನೇಲಿ ತಿಂತಾಳಲ್ಲ ಕಾಯ ಗಾಯ ಗಾಯ್ಗುವೆ ಒಳ್ಳೊಳ್ಳೆ ಊಟ ಸೋಕಿ ಇನ್ನೇನಾಗಬೇಕು? ನೀರು ನೀಡಿ ಎಲ್ಲವ ಏನು ಕಾಯಿಸಂಗಿಲ್ಲ, ಸೌದೆ ತರಂಗಿಲ್ಲ, ಎಲ್ಲಾನು ಕಾಯಿಸಿ ಮಡಗಿರ್ತಾರೆ. ಅದೇ ಹಾಕ್ಸ್ಕೊಂಡವ್ರೆ ಕರೆಂಟ್ನವ. ನೀರು ಕಾದಿರ್ತಾಳೆ, ಬೆಚ್ಚಗೆ ನೀರು ಇಕ್ಕತ್ತಾಳೆ, ತಿರಿಕತ್ತಾಳೆ, ಇರ್ತಾಳೆ. ಅವಳಿಗೇನು ಅವಳಿಗೇನು ಅವಳಿಗೂ ನೋಡ್ಕೊಬಿಟ್ಲು ಮಜ್ವ ಮಜ್ವ ನೋಡ್ಕೊಂಡು ಇರೋದು ಕತೆ ಮಾಡು ಬಂಗ್ವ. ದೊಡ್ಡದಾಗ ಕರ್ಕ ಬರ್ತೀನಿ ಅಂತ ಹೋದೆ, ದೊಡ್ಡದಾಗಿ ನನಗೆ ಒಪ್ಪಿಸ್ಕೊಂಡು ಕರ್ಕ ಬಂದೇ ಬರ್ತೀನಿ. ಅವಳು ಸವಾಲ್ ಹಾಕ್ಬಿಟ್ಟು ಎಲ್ಲ ಮತ್ತೀಗ
ಸವಾಲ್ ಹಾಕಕ್ಕೆ ಬಂದಿದ್ದ ಕುತ್ಕೊಂಡೆ ಸುಮ್ಮನೆ ನೀನು. ಸವಾಲ್ ಹಾಕಕ್ಕೆ ಹೋಗಿದೆ ಇವಳಿಗೆ. ಮಾತು ನೋಡಿ ಮಾತಾ ಇಟ್ಟು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮಾಡೋಕ್ಕಾಗಿಲ್ಲ, ಹೋಗಿ ಕರ್ಕೊಬರೋಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಈಗ ನಾನು ಕೂಡ ಜಗಳಕ್ಕೆ ಬೀಳ್ತೀರ ನೀನು. ಎಂಥ ಬಡ್ಡಿ ಇರ್ಬೇಕು ನೀನು ನೋಡು. ಸುಮ್ಮ ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಒಳ್ಳೆ ಒಳ್ಳೆ ತಲೆ ತಿಂತಾಳೆ. ಅದೇನಂಗೆ ಮಾತಾಡಿಯೋ ಕಣಪ್ಪ, ನೀವು ಮಾತಾಡೋದು ನಿಮಗೆ ಅರ್ಥ ಆಗಬೇಕು. ಅಲ್ಲಿ ಹೇಳ್ದೋಳು ಇವಳೆಯ, ಇಟ್ಟು ಸ್ವಲ್ಪ ಮಾಡೋಕ್ಕಾಗಿಲ್ಲ, ಹೋಗೋ ಮರೆಯ ಕರ್ಕಬ ಅಂತ. ಈಗ ಮಾತಾಡೋಳು ಇವಳೆಯ. ಅದೇನು ಬುದ್ಧಿ ಕಲ್ತಿದ್ದೀರೋ ಕಣಪ್ಪ.
ಕಲ್ತೀನಿ ಬುದ್ಧಿಯ ಕಲ್ಲಿ ಬೇಡ್ದ, ಕಲ್ತೀನಿ ಕಣಪ್ಪ, ಹೊಸ್ದಾಗಿ ಕಲ್ತೀನಿ.
ಈಗ ಏನೀಗ ನನ್ಕುಟೆ ನಿಂದೇನು ಅದ ನಿಂದು? ಹೋಗಿದೆ ಬರ್ಲಿಲ್ಲ ಮುಗೀತು. ನನ್ಕುಟೆ ನೀನು ಕೆಣಕಿ ತೋದ್ರಿ ನೀನು? ಇದೊಳೆ ಸರಿ ಆಯ್ತಪ್ಪ ನಿಂದು.
ನಿಂದೇನು ನಿನ್ ಸುದ್ದಿ ನಾನು ಯಾಕೆ ಬರನೆ? ನಿನ್ನಂತ ನಾಯಿ ಸುದ್ದಿ ಬಂದಾರ ಅಲ್ಲಿ ಇದ್ಬಿಟ್ಟು ಥೂ ಹಂಗೆ ಇದ್ರು ಬರಕಿಲ್ಲ ನಾನು.
ಏನೋ ಹುಚ್ಚು ಬಂದ್ಬಿಟ್ಟದೆ ಮುಂಡೆಗೆ ಕಂದ್ಬಿಟ್ಲ.
ನಿನಗೆ ಬರ್ಲಾಕ ಹುಚ್ಚು, ನಿನಗೆ ಬರ್ಲಾಕ ಬೆಪ್ಪು, ನನಗೆ ಅಪ್ಪನು ಮಗನು ನೀವು ಯಾರು ಅಡುಗೆ ಗಿಡಿಗೆ ಮಾಡ್ಕೊಡೋದ್ರು ಮಾತ್ರ ಸುಮ್ಗಿಮ್ನೆ ಇರಕಿಲ್ಲ ನಾನು. ಅದೇ ಯಾರ ಕೈಲಿ ಮಾಡ್ಕೊಂಡು ತಿಂದಿರೋ ತಿನ್ನಿ. ಅಲ್ಲ ನಿನ್ನ ಮಗ ಹೋದ ಮುಂದಾಗಿ ಕರ್ಕ ಬರ್ತೀನಿ ಅಂದ್ಬಿಟ್ಟು ಅವ್ನು ಕರ್ಕ ಬರಕ್ಕಾಗ್ಲಿಲ್ಲ. ಈಗ ನೀನು ಹೋಗಿದ್ದೆ, ನಿನ್ನ ಕೈಲಿ ಬರ್ಲಿಲ್ಲ ಅವಳು, ಇನ್ನು ನನ್ನ ಕೈಲಿ ಬಂದಾಳ. ಕೆಲಸ ಮಾಡ್ತೀನಿ ಬಿಡು ಬತ್ತಾಗೆ. ಊರವ್ರಿಗೆಲ್ಲ ಒಂದು ಲಾರಿ ಮಾಡ ಹಸು ಬಿಡ್ತೀನಿ, ಕರ್ಕ ಬರ್ಲಿ ಹೋಗಿ. ನೆನ್ ಮನ್ ಮದುವೆಗಳೆಲ್ಲ ಕರ್ನಾರೆ ಮಾಡ್ಕೊಂಡು ಕರ್ಕ ಬರ್ಲಿ. ಅಲ್ಲ ಒಂಚೂರು ಆರ ಜವಾಬ್ದಾರಿ ಅನ್ನೋದು ಇದ್ದದ ಅವಳಿಗೆ. ಸದ್ರ ಅಷ್ಟು ಆಗೋಗದೆ ಈ ನನ್ನ ಮಗ ಸದ್ರ ಕೊಟ್ಟಿ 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 ತಲೆ ಮ್ಯಾಗ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಈ ಥರ ಆಗಿರೋದು. ಅಲ್ಲ ಬರ್ಬೇಕಾಗಿತ್ತು ಇವಳು, ಬೆಲೆ ಕೊಡಲಾಗಿದ್ರೆ ಮಾವ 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 ಅಂತಿದ್ದು. ಈಗ ಅಯ್ಯೋ ಬರ್ದಲ್ಲಿ ಇರ್ಲತ್ತೆ ಅವಳು ಸೋಕಿ ನೋಡ್ಕೊಬಿಟ್ಲು. ಇನ್ನೂ ಬಂದಾಳ, ಇಲ್ಲಿ ತೊಪ್ಪೆಗೆ ಬರ್ಬೇಕು, ದನ ಮೇಯಿಸ್ಬೇಕು, ಇಲ್ಲಿಗೆಲ್ಲ ಬಂದಾಳ ಹೇಳು. ಹೋಗು ಹಾಕಿಲ್ಲ ಕತೆ ಏನು ಮಾಡೋದೀಗ? ನನಗೆ ಹಾಕಿಲ್ಲ ಕಣಪ್ಪ ಇಟ್ಟು ಸ್ವಲ್ಪ ಬೇಯ್ಸಕ್ಕೆ ನನಗೆ ಹಾಕಿಲ್ಲ. ಈಗ ಅಲ್ಲೇ ಗಂಟಾಗಿತ್ತದ ನಿನ್ನ ಮಗನ್ಗೆ ಕಣಪ್ಪ, ಇಟ್ವಾಗಿಲ್ವಂತ ನಾನು ಮಾಡಿರ್ತೀರ ಇಟ್ಟು.
ಏ ಒಂಚೂರು ಗಂಟೆ ಆಗಿತ್ತು ಸುಮ್ಕಿರು.
ನಾನು ಹಂಗೆ ಬಂದಾಗ ನಾನು ಮಾಡಿದೀನಿ, ನಾನು ಅದನ್ನು ಮಾಡ್ಕಿಲ್ಲ ಇವತ್ತಿಂದ. ಏನು ಮಾಡೋದೀಗ? ಗೋವಿಂದನಾರು ಕರ್ಕೊಬರೋಗಿ ಹೋಗಿಲ್ಲ, ಅತ್ತನವಳು ಕರ್ಕೊಬರೋಗಿ ತಗೆ ಅವನು ಹೆಂಗೆ ಮಾಡ್ಕೊಂಡು ಹೋಯ್ತಾಳ ತಗೆ.
ಏ ಬಂದಂಗೆ ಆಯ್ತಲೆ ಅವ್ರ ತಾನೇ. ಅವು ಹೋಯ್ತು ಅಲ್ಲೇ ಸ್ಕೂಲ್ಗೆ ಹಾಕಿದಾರಂತೆ ಕಲೆ.
ಈ ಸ್ಕೂಲ್ಗೆ ಹಾಕಿದಾರಂತೆ ಸರಿ ಆದವ್ರಕಂತ ಹಾಕಪ್ಪ. ಅಲ್ಲ ಅವ್ರ ಅಪ್ಪ ದೊಡ್ಡ ಮನ್ಸ್ನಾಗೆ ಬಂದು ಒಂದು ತಿಂಗ್ಳು ಇಸ್ಕೊತೀನಿ ಕಳ್ಸ್ಕೊಡಿ ಅಂದ್ಬಿಟ್ಟು ಅಲ್ಲೇ ಸ್ಕೂಲ್ಗೆ ಯಾರನ್ನ ಹೇಳಿ ಕೇಳಿ ಇದ್ರ ಮನೆ ಕೂಲುವ ಅವ್ರ ಇಷ್ಟ ಅವ್ರ ಇಷ್ಟ ಹೆಂಗೆ ಹೆಂಗೆ ಬರ್ತದೆ ಹಂಗೆಯಾ ಮರೆಯ. ಹೋಗು ಒಂದು ಮಾತ ಕೇಳ್ಕೊಂಡು ಬಂದ್ಬಿಡೋಗು. ಇಲ್ಲ ಬರೋರ ಇಲ್ಲ ಬರ್ದನೆ ಇರೋರ, ಅದೊಂದು ಮಾತು ತಕ ಬಂದ್ಬಿಡೋಗು. ಹೋಗಿ ಬರೆಯ.
ಹೋಯ್ತೀನಿ ಹೋಯ್ತೀನಿ ಕತ್ ಒಲೆ ಈಗ ಬೇರೆ ಅಲ್ಲಿಗೆ ಮಾಡೋರೆ ಬಂಗವ ಅನ್ಕತೆ. ಈಗ ತಾನೇ ಮೈಸೂರಿಗೆ ಹೊಟ್ಟು ಬಂದು ನೀವು ಹೋದನ ಹೋಗೋಣಂತೆ. ತಿರ್ಸಿ ತಿರ್ಸಿ ಸಾಯಿಸ್ಬಿಡು.
ಅಯ್ಯೋ ಅಯ್ಯೋ ತಿರ್ಸಿ ತಿರ್ಸಿ ಸಾಯಿಸ್ಬಿಡ್ತೀನಿ ನಿನಗೆ. ಹಣ ಬಿದ್ದೋಯ್ತದ ನಿಂದು, ನೀನು ನೀನು ಒಸಿ ತಿರ್ಗಿದೀಯಾ?
ಸುಮ್ ಕೂತ್ಕೊಳ್ಳೆ ಬೆಳ್ ಬೆಳಗ್ಗೆ ನೀನು ಏನಿಗೆ ತರ್ತಿದ್ದಿ ಹೆಂಗೆ?
ಅಲ್ಲ ಕಣಪ್ಪ ಸಿಕ್ಕಿಲ್ಲ ನೆನ್ನ ಹೋದಾನೆ. ಈಗ ಇಷ್ಟ ಕಟ್ಟಿ ಏನು ಮಾಡ್ತಿದ್ದೆ ನೀನು?
ಓ ಮಟನ್ ತಂದ್ಬಿಟ್ಟ ಮಾದೇವ.
ಹ್ಞೂ ನಿನ್ ನಾಚಿಕೆ ಹಾಕಿಲ್ವಾ? ನಾಚಿಕೆ ಹಾಕು ನಿನಗೆ, ನಾಚಿಕೆ ಹಾಕು ಅಂತ ಹೋಗ್ಬೇಕಾಗಿತ್ತು ನೀನು ಬಾಂಡೆ ಸುಣ್ಣಕ್ಕೆ. ಅವಳು ಬರೋಕಿಲ್ಲ ಅಂದ್ಮೇಲೆ ಕರ್ದಿ ಕೊಸಾರ ಬರ್ದಾನೆ ಅಲ್ಲ ಉಂಟ ಕೂತಿದ್ದ. ನಾಚಿಕೆ ಹಾಕು ನಿನ್ ಜನ್ಮಕ್ಕೆ. ಬಾಂಡೆ ಯಾವತ್ತು ಉಂಡೆ ಹಾಕಿರ್ತಿಲ್ವಾ? ಬಾರ್ ಬಂದಿದ್ದ ನಿನಗೆ.
ಓಲೆ ತಂದ್ಬಿಟ್ಟು ನಾನು ಇನ್ನೇನು ಮಾಡೋಕ್ಕಲ್ಲದು. ಓ ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಈಗ ಜಾಸ್ತಿ ಮಾತಾಡ ಗೋವಿಂದನ ಮನೆಗೆ ಓಟ್ ಬರಗಪ್ಪ, ಅದೇನು ಬಂದಾರ ಇಲ್ವಾ ಕೇಳ್ಕೊ ಬಂದ್ಬಿಡತ್ತಾಗೆ. ಆಮೇಲೆ ಗೊತ್ತು ನಾನು ತೋರಿಸ್ತೀನಿ ಅದು ಏನು ಮಾಡ್ಬೇಕು ಅಂತ ನನಗೆ ಗೊತ್ತು ಚೆನ್ನಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.